ಶಾಂತಿನಾಥ ದೇಸಾಯಿರವರು ಬರೆದಿರುವ ಕತೆ ಲಗ್ನ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಲೇಖ ಎಂದಿನಂತೆ ಮುಂಜಾನೆ ಪುಸ್ತಕದ ಶೆಲ್ಫನ್ನು ಒರೆಸುತ್ತಾ ನಿಂತಿದ್ದಳು. ಅವಳ ಮನಸ್ಸು ಕೆಲಸದಲ್ಲಿರಲಿಲ್ಲ ಎಂದು ಯಾರೋ ಹೇಳಬಹುದಿತ್ತು. ಶೆಲ್ಫಿನ ಮೇಲಿದ್ದ ತನ್ನ ಮತ್ತು ವಾಸುದಾದನ ಫೋಟೋದತ್ತ ದಿಟ್ಟಿಸಿ ನೋಡಿದಳು. ಛೇ, ತನ್ನ ಪ್ರೀತಿಯ ಅಣ್ಣ ವಾಸುದಾದನೊಡನೆ ಜಗಳವಾಡುವ ಸಂದರ್ಭ ಈ ಜನ್ಮದಲ್ಲಿ ಎಂದಾದರೂ ಬಂದಿತೆಂದು ಅವಳ ಕನಸು ಮನಸ್ಸಿನಲ್ಲೂ ಅನಿಸಿರಲಿಲ್ಲ. ಅಲ್ಲೇ ಬದಿಗೆ ಇದ್ದ ಫೋನಿನತ್ತ ನಿಟ್ಟಿಸಿ ನೋಡಿದಳು. ಈಗಲೇ ಆತನಿಗೆ ಫೋನ್ ಮಾಡಿ ಅರ್ಜೆಂಟ್ ಇಲ್ಲಿ ಬೆಳಗಾವಿಗೆ ಬಾ ದಾದಾ ಎಂದು ಹೇಳಬೇಕೆನಿಸಿತು. ಆತ ತಾನಾಗಿಯೇ ತಮ್ಮ ಮನೆಗೆ ಬಂದು ಚರ್ಚೆ ಮಾಡಿದ್ದರೆ ಎಲ್ಲವೂ ಸುಸೂತ್ರವಾಗಿ ಬಗೆಹರಿಯಬಹುದಿತ್ತು. ಸಮಸ್ಯೆ ಬಗೆಹರಿಯದಿದ್ದರೂ ಈ ಲಗ್ನದ ಬಗ್ಗೆ ಯಾರ ತಿಳುವಳಿಕೆ ಏನು ಎಂಬುದು ಸ್ಪಷ್ಟವಾಗಿ ತಿಳಿಯಬಹುದಿತ್ತು. ತನ್ನ ಗಂಡ ಡಾಕ್ಟರ್ ರಮೇಶ್ ಎಲ್ಲವನ್ನೂ ಡಯಾಗ್ನೋಸ್ ಮಾಡಿ ಎಳೆ ಎಳೆಯಾಗಿ ವಿಶ್ಲೇಷಿಸಿ ಇದರಲ್ಲಿ ಬೇರೇನೂ ಇಲ್ಲ, ಮೌಲ್ಯಗಳ ಘರ್ಷಣೆ ನಡೆದಿದೆ, ವೈಯಕ್ತಿಕವಾಗಿ ಘರ್ಷಣೆ ಇಲ್ಲ ಎಂದು ದಾದಾನಿಗೆ, ವೈನಿಯು ಅವನ ಜೊತೆ ಬಂದಿದ್ದರೆ ಅವರಿಬ್ಬರಿಗೂ ತಿಳಿಸಿ ಹೇಳಬಹುದಿತ್ತು. ಆದರೆ ದಾದಾ ತಾನು ಇಲ್ಲಿಗೆ ಎಂದೂ ಬರುವುದಿಲ್ಲವೆಂದು ಸ್ಪಷ್ಟವಾಗಿ ತಿಳಿಸಿಬಿಟ್ಟಿದ್ದಾನೆ. ಲೇಖ ಕೈಯಲ್ಲಿದ್ದ ಫೋಟೋದ ಮೇಲಿನ ಧೂಳನ್ನು ಒರೆಸಿ ಅದನ್ನು ಅಲ್ಲೇ ಇಟ್ಟಳು. ವಾಸುದಾದ ಲೇಖಳಿಗಿಂತ 8 ವರ್ಷ ದೊಡ್ಡವ. ಆತನೇ ಪಟ್ಟು ಹಿಡಿದು ತನ್ನ ಮುದ್ದು ತಂಗಿಗೆ ಲೇಖ ಎಂದು ಹೆಸರಿಡಲು ತಂದೆ ತಾಯಿಗೆ ಗಂಟು ಬಿದ್ದಿದ್ದನಂತೆ. ತನ್ನ ಪುಸ್ತಕದಲ್ಲಿಯ ಒಂದು ಕಥೆಯಲ್ಲಿ ಶ್ರೀಲೇಖ ಎಂಬ ಹೆಸರಿನ ರಾಜಪುತ್ರಿ ಇದ್ದಳಂತೆ. ಲೇಖ ಬೆಳೆದಂತೆ ವಾಸುದಾದನ ಪುಟ್ಟ ಶಿಷ್ಯೆಯೂ ಪಟ್ಟದಾಸಿಯೂ ಆಗಿ ಅವನ ಚಿಕ್ಕ ಪುಟ್ಟ ಆಜ್ಞೆಗಳನ್ನು ಪಾಲಿಸುವುದರಲ್ಲಿಯೇ ಆನಂದಿಸುತ್ತಾ ಬೆಳೆದವಳು. ಅವನ ಮಾತನ್ನು ಮೀರಿದ್ದೇ ಅವಳಿಗೆ ನೆನಪಿಲ್ಲ. ಅವಳು ಶಾಲೆಗೆ ಹೋಗಲು ಶುರು ಮಾಡಿದಾಗ ದಾದನೇ ಅವಳನ್ನು ದಿನಾಲು ಸೈಕಲ್ ಮೇಲೆ ಕೂಡಿಸಿಕೊಂಡು ಒಯ್ಯುತ್ತಿದ್ದ. ಅವಳಿಗೆ ಆತನೇ ಸೈಕಲ್ ಹೊಡೆಯಲು ಕಲಿಸಿದ್ದ. ಒಂದೊಂದು ಸಲ ಆತ ಅವಳನ್ನು ಸೈಕಲ್ ಮೇಲೆ ಕೂಡಿಸಿಕೊಂಡು ದೂರ ಮರಡಿಯ ಆಚೆಗಿನ ಮೋತಿಕೆರೆಯ ದಂಡೆಯ ಮೇಲೆ ಅಡ್ಡಾಡಲು ಕರೆದೊಯ್ಯುತ್ತಿದ್ದ. ಮುಂದೆ ಆತ ಧಾರವಾಡಕ್ಕೆ ಕಾಲೇಜ್ ಕಲಿಯಲು ಹೋದರೂ ವಾರಕ್ಕೊಂದು ಸಲ ಬಂದಾಗ ಅವರಿಬ್ಬರು ಸೈಕಲ್ ಏರಿ ಮೋತಿಕೆರೆಗೆ ಹೊರಟರೆ. ಅಲ್ಲಿ ಆತ ತನ್ನ ಕಾಲೇಜಿನ ಗಮ್ಮತ್ತುಗಳನ್ನು ಅವಳಿಗೆ ಹೇಳುತ್ತಿದ್ದ. ರಾಜಕಾರಣದ ವಿಷಯಗಳನ್ನು ಹೇಳಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಗಲಿದೆ ಎಂದು ಹೇಳಿ ಗಾಂಧಿ, ನೆಹರು, ಪಟೇಲ, ಸುಭಾಷ್ ಚಂದ್ರ ಬೋಸ್, ಸರೋಜಿನಿ ನಾಯ್ಡು, ಕಮಲಾದೇವಿ ಚಟ್ಟೋಪಾಧ್ಯಾಯ ಮುಂತಾದವರ ಕತೆಗಳನ್ನು ಹೇಳುತ್ತಿದ್ದ. ಲೇಖ, ನೀನು ಸರೋಜಿನಿ ನಾಯ್ಡು ಆಗಬೇಕು, ಬಹಳ ಕಲಿಬೇಕು, ಭಾಷಣ ಕೊಡಬೇಕು, ಲೀಡರ್ ಆಗಬೇಕು ಎಂದು ಅಂತಿದ್ದ. ಮಧ್ಯಾಹ್ನದ ಊಟದ ಕಾಲಕ್ಕೆ ಡಾಕ್ಟರ್ ರಮೇಶ್ ಲೇಖಳಿಗೆ ಸ್ಪಷ್ಟವಾಗಿ ಹೇಳಿದರು. ಲೇಖ, ನೀ ಈ ಪುಟ್ಟನ ಬಾನಗಡಿಯಲ್ಲಿ ಬೀಳ್ಬೇಡ ಅಂತ ನಾ ಎಷ್ಟು ಸಲ ಹೇಳಿಲ್ಲ? ವಾಸು ಎಷ್ಟಂದ್ರ ಸಂಪ್ರದಾಯಸ್ಥ. ಅವನಿಗೆ ಅವನ ಹೆಂಡತಿಗೆ ಪುಟ್ಟನ ಪ್ರಕರಣದ ಬಗ್ಗೆ ಎಳ್ಳಷ್ಟು ಸಹಾನುಭೂತಿ ಅನ್ನೋದು ಇರಲಾರದು. ಹಾಗಂತ ಸುಮ್ಮನೆ ಕೂತರ ಹ್ಯಾಂಗ? ನಾವೇನಾದ್ರೂ ಮಾಡ್ಲೇಬೇಕಲ್ಲ. ಲೇಖಳಿಗೆ ಡಾಕ್ಟರರ ತಟಸ್ಥ ವೃತ್ತಿ ಎಂದೂ ಸೇರಿಲ್ಲ. ಲೇಖ, ಅದೇನಿದ್ದರೂ ಅದು ಪುಟ್ಟನ ಸಮಸ್ಯೆ. ಆತ ತನ್ನ ಸಮಸ್ಯೆಯನ್ನು ತಾನೇ ಬಗೆಹರಿಸಿಕೊಳ್ಳಬೇಕು. ವ್ಯಕ್ತಿ ಸ್ವಾತಂತ್ರ್ಯದ ಅರ್ಥವೇನು ಮತ್ತೆ? ಡಾಕ್ಟರ್ ರಮೇಶ್ ಅವರ ಪ್ರಶ್ನೆ. ಅದಕ್ಕೆ ನಾವು ಅವನಿಗೆ ತನ್ನ ವ್ಯಕ್ತಿ ಸ್ವಾತಂತ್ರ್ಯ ಪಡೆಯಲಿಕ್ಕೆ ಸಹಾಯ ಮಾಡಬೇಕಲ್ಲ. ಅವನ ವ್ಯಥೆ ನಿಮಗೆ ಕಾಣೋದಿಲ್ಲೇನು? ಹಾಗಂದ್ರೆ ನಿಮ್ಮ ಅಣ್ಣ ಅತ್ತಿಗೆರ ವ್ಯಥೆನೂ ನಿನಗೆ ಕಾಣಿಸ್ಬೇಕಲ್ಲ.
ಅದಕ್ಕೆ ನಾನನ್ನದು ನೀ ತಣ್ಣಗ್ ಕೂಡ್ರು, ಪುಟ್ಟು ತನ್ನ ಜೀವನ ತಾನೇ ರೂಪಿಸಿಕೊಳ್ಳಲಿ. ಲೇಖಳಿಗೆ ಸಿಟ್ಟು ಬಂತು. ನೀವು ಕೂಡ್ರಿ ತಣ್ಣಗ ಮನೆಯಾಗ, ನಾ ಹೋಗಿ ಬರ್ತೀನಿ ಹುಬ್ಬಳ್ಳಿಗೆ. ಲೇಖ, ನೀ ಹೋಗ್ಬೇಡ, ಇದು ಮುಖ್ಯ ಅಂತರ್ಜಾತಿಯ ಲಗ್ನದ ಪ್ರಶ್ನೆ. ಅದಕ್ಕೆ ಪುಟ್ಟು ವಾಸುದಾದನ ಮನಸ್ಸನ್ನು ತಿರುಗಿಸುವ ಕೆಲಸ ನನ್ ಕೊಟ್ಟಾನ. ಆತ ಮೊದಲಿನಿಂದಲೂ ಪುರೋಗಾಮಿ ಅನ್ನೋದು ನಿಮಗೆ ಗೊತ್ತು, ನನಗೂ ಗೊತ್ತು. ಅದ್ರಿಂದ ನಾನು ಒಂದ್ಸಲ ಪ್ರಯತ್ನ ಮಾಡಲೇಬೇಕು. ನಾನಂತೂ ಮಾಡುವಾಕಿಯೇ. ಲೇಖಳಿಗೆ ತನ್ನ ಅಣ್ಣನ ಬಗ್ಗೆ ತುಂಬಾ ಅಭಿಮಾನವಿತ್ತು. ಜೊತೆಗೆ ಅವಳಿಗೆ ತಮ್ಮ ಪ್ರೀತಿಯ ಸಂಬಂಧದಲ್ಲಿ ವಿಶ್ವಾಸವಿತ್ತು. ಆದರೆ ಮುಖ್ಯ ಎದುರಾಳಿ ಎಂದರೆ ರೋಹಿಣಿ ವೈನಿ ಎನ್ನುವುದು ಅವಳಿಗೆ ಗೊತ್ತಿತ್ತು. ರಮೇಶ್, ನೀವು ಬರ್ರಿ, ಹೋಗ್ಬರೋಣ. ಲೇಖ ಅಧೀರತೆಯಲ್ಲಿ ಗಂಡನ ಮೊರೆ ಹೊಕ್ಕಳು. ಪ್ಲೀಸ್ ಬರ್ರಿ, ನಿಮಗೆ ಸರಿಯಾಗಿ ಮಾಡಲಿಕ್ಕೆ ಸಾಧ್ಯ. ನೀವೇ ಹಾಗೆ ಸ್ವಲ್ಪ ದೂರಿನವರು, ಅಂದ್ರೆ ಸ್ವಲ್ಪ ವಸ್ತುನಿಷ್ಠವಾಗಿ ಹೇಳಬಲ್ಲವರು. ನನ್ಗೊತ್ತು ನಾ ಔಟ್ಸೈಡರ್ ಅಂತ, ಹೊರಗಿನವ ಅಂತ. ಆ ಅರ್ಥದಲ್ಲಿ ಅಲ್ಲ ನಾ ಹೇಳಿದ್ದು. ನನ್ ಕೆಲ್ಸ ಅದ, ನಾ ಹೋಗ್ತೀನಿ ಕ್ಲಿನಿಕ್ಕಿಗೆ. ನಿನ್ ಬೇಕಾದ್ರ ಕಾರ್ ತಗೊಂಡು, ಬೇಕಾದ್ರ ರಘುನ ಕರ್ಕೊಂಡು ಹೋಗಿ ಬಾ, ನನ್ನದೇನು ತಕರಾರಿಲ್ಲ. ಅಂದ ಹಾಗೆ ನಿನ್ನ ಮನಸ್ಸಿನಂತೆ ವರ್ತಿಸಲು ನೀನ್ ಸ್ವತಂತ್ರಳಿದ್ದಿ ಎಂದು ಡಾಕ್ಟರ್ ರಮೇಶ್ ಕಟುವಾಗಿ ನಕ್ಕು ಹೊರಗೆ ಹೋಗೇ ಬಿಟ್ಟರು. ಪುಟ್ಟ ಅಂದರೆ ಪ್ರವೀಣ ಲೇಖಳ ಮನೆಯಲ್ಲಿಯೇ ಬೆಳೆದು ದೊಡ್ಡವನಾಗಿದ್ದ. ವಾಸುದಾದ ಪುಟ್ಟುನ ವಿದ್ಯಾಭ್ಯಾಸಕ್ಕೆ ಕೃಷ್ಣಪುರ ಒಳ್ಳೆಯ ಊರಲ್ಲ ಎಂದು ಹೆಂಡತಿ ರೋಹಿಣಿಯ ಮನಸ್ಸಿನ ವಿರುದ್ಧ ಅವನನ್ನು ಬೆಳಗಾವಿಯ ಲೇಖಳ ಮನೆಯಲ್ಲಿಟ್ಟಿದ್ದ. ಲೇಖ ರಮೇಶ್ ಅವರ ಪುಟ್ಟುನನ್ನು ತಮ್ಮ ಮಗ ರಘುನನ್ನು ಸಮಾನ ಪ್ರೀತಿಯಿಂದಲೇ ನೋಡಿಕೊಂಡಿದ್ದರು. ರಘು ಪುಟ್ಟುಗಿಂತ 3 ವರ್ಷ ಸಣ್ಣವನಿದ್ದರೂ ಇಬ್ಬರೂ ತೀರಾ ಹತ್ತಿರದ ಗೆಳೆಯರಂತೆ ಸಂಬಂಧ ಬಿಟ್ಟುಕೊಂಡಿದ್ದರು. ಪುಟ್ಟ ದೊಡ್ಡವನಾಗಿ BA ಪಾಸಾದ ನಂತರ ಅಪ್ಪನಂತೆ ತಾನೂ ಲಾ ಪರೀಕ್ಷೆ ಅಭ್ಯಾಸ ಮಾಡುತ್ತಿರುವಾಗ ಅವನ ಪ್ರಕರಣ ಶುರುವಾಯಿತು. ಡಾಕ್ಟರ್ ರಮೇಶ್ ಅವರ ಪೇಷಂಟಾದ ಜಾಧವ ಸಾಹೇಬರ ಮಗಳು ಪ್ರೇಮಲತಾ ಕಾಲೇಜಿನಲ್ಲಿ ತನ್ನ ಸೌಂದರ್ಯದ ಮೂಲಕ, ಅದಕ್ಕಿಂತ ಹೆಚ್ಚಾಗಿ ಕಾಲೇಜಿನ ಹಲವಾರು ಚಟುವಟಿಕೆಗಳ ಮೂಲಕ ಎಲ್ಲರ ಕಣ್ಣನ್ನು ಸೆಳೆದವಳು. ಪುಟ್ಟ ಪ್ರೇಮಲತಾ ಅವರ ಪ್ರಕರಣ ಪ್ರಾರಂಭವಾದದ್ದು ಡಾಕ್ಟರ್ ರಮೇಶರ ದವಾಖಾನೆಯಲ್ಲಿಯೇ. ಲೇಖಳಿಗೆ ಗೊತ್ತಾದಾಗ ಅದು ಊರಲ್ಲಿ ಹಳೆಯ ಸುದ್ದಿಯಾಗಿತ್ತು. ಪುಟ್ಟ ಪ್ರೇಮಲತಳನ್ನು ಮನೆಗೆ ಕರೆದುಕೊಂಡು ಬಂದು ಪರಿಚಯ ಮಾಡಿಕೊಟ್ಟ ಕ್ಷಣದಿಂದ ಲೇಖಳಿಗೆ ಅವರಿಬ್ಬರ ಪ್ರೀತಿಯ ಬಗ್ಗೆ ಎಲ್ಲಿಲ್ಲದ ಉತ್ಸಾಹ, ಸಹಾನುಭೂತಿ. ಅಣ್ಣನ ಲಗ್ನ ಪ್ರೀತಿ ವಿರಹಿತವಾಗಿದ್ದರೆ ಅವನ ಮಗನ ಲಗ್ನ ಪ್ರೀತಿಯುಕ್ತವಾದರೆ ಎಷ್ಟೋ ಚಲೋ ಎಂದು ಲೇಖ ಪುಟ್ಟು ಪ್ರೇಮಲತರನ್ನು ಅಂದೇ ಹರಸಿಬಿಟ್ಟಳು. ಲೇಖ ಹೈಸ್ಕೂಲ್ನಲ್ಲಿದ್ದಾಗ ವಾಸುದಾದನ ಲಗ್ನವಾಯಿತು. ಅವಳಿಗೆ ಅದೊಂದು ಆಘಾತದ ಸಂಗತಿಯಾಗಿತ್ತು. ಧಾರವಾಡದಿಂದ ರಜೆ ದಿನಗಳಲ್ಲಿ ಬಂದಾಗ ತನ್ನೊಡನೆ ಮಾತನಾಡುವುದರಲ್ಲಿ, ಕತೆ ಕವಿತೆ ಓದಿ ತೋರಿಸುವುದರಲ್ಲಿ, ಕೇರಂ ಕಾರ್ಡ್ಸ್ ಇತ್ಯಾದಿ ಆಟ ಆಡುವುದರಲ್ಲಿ ಕಾಲ ಕಳೆಯುತ್ತಿದ್ದ ಅಣ್ಣ ಈಗ ಒಮ್ಮೆಲೇ ಅವಳಿಂದ ಹೇಗೆ ದೂರ ಹೊರಟ ಎಂದು ಅವಳಿಗೆ ದಿಗ್ಭ್ರಮೆಯಾಗಿತ್ತು. BA ಆದರೇನಾಯಿತು, ಅವನೇನು ಬೆಳಗಾಂಗೆ ಹೋಗಿ ಲಾ ಓದುವುದಿದೆ, ಡಿಗ್ರಿ ಸಿಕ್ಕ ಮೇಲೆ ಪ್ರಾಕ್ಟೀಸ್ ಶುರು ಮಾಡುವುದಿದೆ. ಹೀಗಿದ್ದಾಗ ಆತ ಹೇಗೆ ಲಗ್ನಕ್ಕೆ ಒಪ್ಪಿಕೊಂಡ ಎಂದು ಹಾಗೂ ತನಗೆ ಆ ಬಗ್ಗೆ ಯಾರೂ ಏನೂ ಹೇಳಲೇ ಇಲ್ಲವೆಲ್ಲವೆಂದು ಅವಳು ಸಿಡಿಮಿಡಿಗೊಂಡಿದ್ದಳು. ಯಾವಾಗಲೂ ಕಾಯಿಲೆಯಿಂದ ನರಳುತ್ತಿದ್ದ ತಾಯಿಯು ಗುಮ್ಮನ ಗುಸುಕಿ ಆ ಬಗ್ಗೆ ಏನೂ ಮಾತನಾಡಲೇ ಇಲ್ಲ. ತಂದೆಯಂತೂ ಹಿರಿಯರ ಜಗತ್ತು ಬೇರೆನೇ ಎನ್ನುವ ರೀತಿಯಲ್ಲಿ ವರ್ತಿಸುವಂತಹವರು.
BA ಪರೀಕ್ಷೆ ಮುಗಿಸಿ ಬಂದ ಅಣ್ಣ ಮುಖಕ್ಕೆ ಗಂಟು ಹಾಕಿಕೊಂಡೇ ಅಡ್ಡಾಡುತ್ತಿದ್ದ. ಅಪ್ಪ ಹೇಳದೆ ಕೇಳದೆ ಅವನ ಲಗ್ನ ನಿಶ್ಚಯ ಮಾಡಿಬಿಟ್ಟಿದ್ದರು. ಹುಬ್ಬಳ್ಳಿಯ ಪ್ರಸಿದ್ಧ ನರಗುಂದಕರ ವಕೀಲರ ಒಬ್ಬಳೇ ಮಗಳು, ಮುಂದೆ ಅವರ ಎಲ್ಲ ಆಸ್ತಿಗೆ ವಾಸುನೇ ಮಾಲೀಕ ಎಂದ ಮೇಲೆ ಬೇರೆ ವಿಚಾರ ಬೇಕೆ? ಹುಡುಗಿಯ ಮನೆ ನೋಡಲಿಕ್ಕೆಂದು ಔಪಚಾರಿಕವಾಗಿ ಹೋದಾಗಲೂ ಲೇಖಾಳನ್ನು ಮನೆಯಲ್ಲಿ ತಾಯಿಯನ್ನು ನೋಡಲಿಕ್ಕೆಂದು ಇಟ್ಟೆ ಅಪ್ಪ ಕಕ್ಕ ಕಾಕಿಯರನ್ನು ಕರೆದುಕೊಂಡು ಹೋಗಿದ್ದರು. ಲೇಖ ಏನಾದರೂ ಅಲ್ಲಿಗೆ ಹೋಗಿದ್ದರೆ ತನ್ನ ಪ್ರೀತಿಯ ದಾದನಿಗೆ ಇಂಥ ಹೆಂಡತಿ ಬೇಡ ಎಂದು ರಂಪಾಟ ಮಾಡಬಹುದಿತ್ತು. ಪ್ರತ್ಯಕ್ಷ ಲಗ್ನದ ದಿನ ಲೇಖಳಿಗೆ ತುಂಬಾ ಜ್ವರ. ಹುಬ್ಬಳ್ಳಿಯ ಒಂದು ಹಾಸ್ಪಿಟಲ್ನಲ್ಲಿರುವ ಕಾಯಿಲೆ ಯಾವುದೋ ವೈರಸ್ ಅವಳ ಮೇಲೆ ದಾಳಿ ಇಟ್ಟಿದೆ ಎಂದಿದ್ದರು. ಲೇಖಳಿಗೆ ಆ ಲಗ್ನವನ್ನು ನೋಡುವ ಇಚ್ಛೆಯೂ ಇರಲಿಲ್ಲ. ಹುಬ್ಬಳ್ಳಿಯ ಹಾಸ್ಪಿಟಲ್ ಅನ್ನು ನೋಡುವ ಕೆಲಸ ಮಾಡಿ ಮನೆಗೆ ಅರ್ಧ ತನ್ನದಲ್ಲದ ಮನೆಗೆ ಮರಳಿ ಬಂದಳು. ಇನ್ನು ತನ್ನ ದಾದ ತನ್ನವನಲ್ಲವೆಂದು, ಆತ ರೋಹಿಣಿ ವೈನ್ಯವನೆಂದು ಭಾವಿಸಿಕೊಂಡು ತನ್ನ ಅಭ್ಯಾಸ, ಶಾಲೆಯ ಗೆಳತಿಯರ ಸಖ್ಯ ಇತ್ಯಾದಿಗಳಲ್ಲಿ ಮಗ್ನಳಾದಳು. ಆಗ ತಾನು ಅಣ್ಣ ವೈನ್ಯರನ್ನು ತಪ್ಪಿಸಿ ಅಡ್ಡಾಡುವುದನ್ನು ನೆನೆಸಿ ಲೇಖ ಮುಂದೆ ಅಣ್ಣನ ಜೊತೆ ನಗೆಯಾಡಿದ್ದುಂಟು. ದಾದ ಬೇಗ ಬೆಳಗಾಂಗೆ ಲಾ ಓದಲು ಹೋದ. ಕೆಲವು ದಿನಗಳಲ್ಲಿ ರೋಹಿಣಿಯೂ ಹೋದಳು. ತಾಯಿ ಒಮ್ಮಿಂದೊಮ್ಮೆಲೆ ತೀರಿಕೊಂಡಾಗ ಊರಿಗೆ ಬಂದ ದಾದ ಮರಳಿ ಲೇಖಾಳ ಪ್ರೀತಿಯ ಅಣ್ಣನಾದ. ಇಬ್ಬರೂ ಅಪ್ಪಿಕೊಂಡು ಸಾಕಷ್ಟು ಅತ್ತರು, ಒಬ್ಬರನ್ನೊಬ್ಬರು ರಮಿಸಿದರು. ಆಗ ರೋಹಿಣಿಗೆ ಅವರ ಜಗತ್ತಿನಲ್ಲಿ ಸ್ಥಾನವೇ ಇದ್ದಿಲ್ಲ. ಆಗಲೇ ಲೇಖಳಿಗೆ ತಿಳಿದದ್ದು ವಾಸುದಾದ ವಹಿನಿಯರ ಸಂಸಾರವೆಂದರೆ ವಿರಸದ ಸಂಸಾರವೆಂದು. ಅವರ ಚಿಕ್ಕ ಪುಟ್ಟ ಜಗಳಗಳು, ವಹಿನಿಯ ಚುಚ್ಚು ಮಾತುಗಳು, ದಾದಾ ವಹಿನಿಯರ ಮುಖದ ಮೇಲಿನ ಗಂಟುಗಳು ಇವು ಸೂಚಿಸುವ ಕಥೆ ಲೇಖಳಿಗೆ ಅತ್ಯಂತ ಕುತೂಹಲಕಾರಿಯಾಯಿತು. ದಾದಾ, ನಿನ್ನ ಹೆಂಡತಿಯನ್ನು ನೀನು ಸರಿಯಾಗಿ ನೋಡ್ತಾ ಇಲ್ಲ, ಲೇಖ ಆಗ ಆಪಾದಿಸಿದ್ದಳು. ನೋಡುವುದ್ರಲ್ಲಿ ಏನಿರ್ತದ ತಲಿ ಎಂದಿದ್ದ ದಾದಾ. ಹಾಗಾದ್ರೆ ಮೊದಲು ನೋಡದೇನೆ ಯಾಕೆ ಲಗ್ನ ಆದಿ? ಲೇಖ, ಲಗ್ನ ಆಗ್ಯದ ಖರೆ, ಆದ್ರೆ ನಾನ್ ನಾನಾಗೆ ಎಲ್ಲಿ ಮಾಡಿಕೊಂಡೀನಿ ಎಂದು ವಿಷಾದದಿಂದ ದಾದಾ ನಕ್ಕ. ಸಂಜೆ ಜಾಧವ ಸಾಹೇಬರ ಫೋನ್ ಬಂತು. ಲೇಖ ತಾಯಿ, ನಿಮಗೆ ಬಿಡುವಿದ್ದರೆ ನಾ ಬರ್ತೀನಿ. ಅಲ್ಲ, ನಾನೇ ಸ್ವತಃ ಹುಬ್ಬಳ್ಳಿಗೆ ಹೋಗಿ ಅಣ್ಣನ ಜೊತೆ ಮಾತಾಡಿ ಬರ್ತೇನೆ ಎಂದಳು ಲೇಖ. ಲೇಖ ತಾಯಿ, ಇದು ಅಂತರ್ಜಾತಿಯ ಲಗ್ನ. ಪುಟ್ಟು ಅಂದ್ರೆ ಪ್ರವೀಣ ಅವರಿಗೆ ಸ್ವಲ್ಪ ಹೇಳಿ ನೋಡಿರಿ, ನಾನು ಪ್ರೇಮಲತೆಗೆ ಹೇಳ್ತೀನಿ. ಏನಂತ? ಲೇಖ ಗಾಬರಿಯಾದಳು. ಈ ಲಗ್ನದ ಭಾನಗಡಿ ಬೇಡ ಅಂತ. ನಿಮಗೆ ಯಾರಾದರೂ ಏನಾದರೂ ಅಂದ್ರೇನು? ಡಾಕ್ಟರ್ ಸಾಹೇಬ್ರ ಫೋನ್ ಬಂದಿತ್ತು. ಏನಂತ? ಪ್ರವೀಣ್ ಅವರ ತಂದೆ ತಾಯಿಯವರ ವಿರೋಧ ಬಂದೇ ತೀರುವುದಂತೆ, ಹಾಗೇನಾದರೂ ಆದ್ರೆ ನಿಮ್ಮ ಅವರ ಸಂಬಂಧ ಮುರಿದು ಬೀಳುವುದಂತೆ. ನೋಡ್ರಿ, ನಮ್ಗ ನಮ್ಮ ಜಾತಿಯಲ್ಲಿ ಕೊಲ್ಲಾಪುರ ಸತಾರ ಕಡೆ ಬಹಳ ಶ್ರೀಮಂತ ಹುಡುಗರು ಸಿಗ್ತಾರ್ರಿ. ಜಾಧವ ಸಾಹೇಬ್ರೆ, ನನ್ನ ಅಣ್ಣ ಅತ್ತಿಗೆ ಹ್ಞೂ ಅಂದ್ರೆ ತೀರಿತಲ್ವೇ, ಯಾಕೆ ಕಾಳಜಿ? ಅವರು ಒಪ್ಪಿದ್ರೆ ಏನ್ರಿ, ಹಾಲಿನಲ್ಲಿ ಅದೇನೋ ಬಿದ್ದಂತೆ. ಜಾಧವ ಸಾಹೇಬ್ರೆ, ಮೊದಲು ನೀವು ಗಟ್ಟಿಯಾಗಿರ್ರಿ, ಎಲ್ಲವೂ ಸುಸೂತ್ರವಾಗುವುದು. ಇದಕ್ಕಿಂತ ಚಲೋ ಒಂದು ಹಾದಿ ಹೇಳೇನ್ರಿ? ಅವರು ವಿರೋಧ ಮಾಡುವಂತೆ ಮಾಡಲಿ, ನಾವು ವಿರೋಧದ ನಾಟಕ ಮಾಡ್ತೀವಿ. ಪ್ರವೀಣ ಪ್ರೇಮಲತಾ ನರಸೋಬಾವಾಡಿಗೆ ಓಡಿ ಹೋಗಿ ಲಗ್ನ ಆಗ್ಬಿಡಲಿ. ಆದ್ರ ನಾವು ಸರಿಯಾಗಿ ಧೂಂದಡಾಕಿಯಿಂದ ಲಗ್ನ ಮಾಡೋಣ್ರಿ. ಜಾಧವ್ ಸಾಹೇಬ್ರೆ, ನೀವ್ಯಾಕೆ ಹೆದರ್ತೀರಿ?
ನಮ್ಮಣ್ಣಂದರ ಪುರೋಗಾಮಿ ಮನುಷ್ಯ, ನೋಡಿರಂತೆ, ಲೇಖ ಉತ್ತೇಜಿತಳಾಗಿ ಹೇಳಿದಳು. ಹಾಗೆ ವಾಸುದಾದನೇ ಲೇಖಳ ಲಗ್ನ ಡಾಕ್ಟರ್ ರಮೇಶ್ ಅವರ ಜೊತೆ ಆಗುವ ಹಾಗೆ ನೋಡಿಕೊಂಡಿದ್ದ. ಲೇಖ SSC ಆದ ನಂತರ ತಂದೆಯವರು ಅವಳ ಲಗ್ನವನ್ನು ಊರಲ್ಲೇ ಇದ್ದ ಒಬ್ಬ ದೂರದ ಆಪ್ತರ ಮಗನ ಜೊತೆ ಮಾಡಿದರೆ ಅವರಿಬ್ಬರೂ ತಮ್ಮ ಮನೆಯಲ್ಲಿದ್ದುಕೊಂಡೇ ಸಂಸಾರ ಮಾಡಿಯಾರು ಎಂದು ಯೋಚಿಸಿದ್ದರು. ವಾಸುದಾದ ತನ್ನ ತಂಗಿ ಕೃಷ್ಣಪುರದಲ್ಲಿ ಕೊಳೆಯಬಾರದು, ದೊಡ್ಡ ಪಟ್ಟಣದಲ್ಲಿದ್ದು BA MA ಕಲಿಯಬೇಕು ಎಂದು ಕನಸು ಕಂಡಿದ್ದ. ಲಾ ಪರೀಕ್ಷೆ ಅಭ್ಯಾಸ ಮಾಡುತ್ತಿರುವಾಗ 2 ಸಲ ನಪಾಸಾಗಿ ಈ ಸಲ ಉಳಿದ 2 ಪೇಪರ್ಗಳಲ್ಲಿ ಪಾಸ್ ಆಗೇ ತೀರಬೇಕೆಂದು ಹೆಂಡತಿಯನ್ನು ಮಗನನ್ನು ಹುಬ್ಬಳ್ಳಿಗೆ ಕಳಿಸಿ ತಾನೊಬ್ಬನೇ ಬೆಳಗಾವಿಯಲ್ಲಿದ್ದಾಗ ವಾಸುದಾದ ಲೇಖಾಳನ್ನು ಕೃಷ್ಣಪುರದಿಂದ ಕರೆಸಿಕೊಂಡ. ಇಬ್ಬರೂ ಅತ್ಯಂತ ಖುಷಿಯಿಂದ ಸಿನಿಮಾ, ಹೋಟೆಲ್, ಶಾಪಿಂಗ್ ಎಂದು ಕೆಲ ದಿನ ತಿರುಗಾಡುವುದರಲ್ಲೇ ಕಳೆದರು. ಅದೇ MBBS ಮುಗಿಸಿ ಬಂದಿದ್ದ ಡಾಕ್ಟರ್ ರಮೇಶನ ಗುರುತು ಮಾಡಿಕೊಂಡಿದ್ದಂತಹ ವಾಸು ವಕೀಲ ರಮೇಶ್ನೊಡನೆ ದೋಸ್ತಿ ಬೆಳೆಸಿದ್ದ. ರಮೇಶ್ ಮನೆಗೆ ಬಂದಾಗ ಲೇಖಳ ಗುರುತು ಮಾಡಿಕೊಟ್ಟು ಆತ ಅವರಿಬ್ಬರಲ್ಲಿ ಆತ್ಮೀಯತೆ ಬೆಳೆಯುವಂತೆ ನೀರೆರೆದಿದ್ದ. ಒಳ್ಳೆಯ ಮಾತುಗಾರ್ತಿಯಾದ ಚುರುಕಾದ ಲೇಖಳನ್ನು ಲಗ್ನವಾಗಲು ಡಾಕ್ಟರ್ ರಮೇಶ್ ಕೂಡಲೇ ಒಪ್ಪಿಕೊಂಡು ಬಿಟ್ಟಿದ್ದ. ಮುಂದೆ ಅಪ್ಪನ ತಕರಾರು ಹುಂಗಿ ಹೋಗಿ ಲಗ್ನವು ಊರಲ್ಲಿ ಭರ್ಜರಿಯಾಗಿ ಆಯಿತು. ರಮೇಶ್ನೊಡನೆ ಊರು ಬಿಡುವಾಗ ವಾಸುದಾದನ ಹೆಗಲ ಮೇಲೆ ತಲೆಯಿಟ್ಟು ಲೇಖ ಅತ್ತಿದ್ದೇ ಅತ್ತದ್ದು. ನಂತರ ಬೆಳಗಾವಿಯಲ್ಲಿ ರಾಜಾರಾಣಿಯರ ಸಂಸಾರ ಶುರುವಾಯಿತು. ಆದರೂ ಲೇಖ ವಾಸುದಾದ ಬೆಳಗಾವಿಗೆ ಬರುವ ಹಾದಿಯನ್ನು ಜಾತಕದಂತೆ ಕಾಯುತ್ತಿದ್ದಳು. ಅಷ್ಟರೊಳಗೆ ಹುಬ್ಬಳ್ಳಿಯಲ್ಲಿ ತನ್ನ ಮಾವನ ಮನೆಯಲ್ಲಿಯೇ ಪ್ರಾಕ್ಟೀಸ್ ಶುರು ಮಾಡಿದ್ದ ವಾಸುದಾದ ಬೆಳಗಾವಿಗೆ ಒಂದಿಲ್ಲೊಂದು ಕೆಲಸಕ್ಕೆ ಬರುವುದು ಹೆಚ್ಚಾಯಿತು. ಬಂದಾಗ ಅಣ್ಣ ತಂಗಿಯರ ಮಾತುಕತೆ ರಾತ್ರಿ 2ರವರೆಗೆ ನಡೆಯುತ್ತಿದ್ದವು. ರಮೇಶ್ ಕ್ಲಿನಿಕ್ಕಿಗೆ ಹೋದಾಗ ಸಿನಿಮಾ, ಹೋಟೆಲ್, ಶಾಪಿಂಗ್ ಇತ್ಯಾದಿ ಚೈನಿಯಲ್ಲಿ ಅವರು ಮಗ್ನರಾಗಿರುತ್ತಿದ್ದರು. ಅವರ ಈ ಅನ್ಯೋನ್ಯ ಸಂಬಂಧದ ಮೂಲಕ ಲೇಖಳಿಗೆ ತನ್ನ ಅಣ್ಣ ತನ್ನ ಮಾತು ಕೇಳುವ, ಅದು ಪುಟ್ಟನ ಸುಖದ ಮಾತು ಎಂದ ಮೇಲೆ ಆತ ಕಿವಿಗೊಡದೆ ವಿಚಾರ ಮಾಡದೆ ಕೊನೆಗೆ ಒಪ್ಪಿಕೊಳ್ಳದೆ ಇರಲಾರ. ಆದರೆ ಅವಳಿಗೆ ಗೊತ್ತಿಲ್ಲದ ಸಂಗತಿ ಎಂದರೆ ದಾದಾ ವೈನಿಯರು ಸಂಸಾರದ ಗಾಡಿಯನ್ನು 25 ವರ್ಷ ನೂಕುತ್ತಾ ನೂಕುತ್ತಾ ಈಗ ಎಷ್ಟೋ ಸಮೀಪ ಬಂದಿದ್ದಾರೆ ಎಂಬುದು. ಅವರ ಮನಸ್ಸುಗಳು ಅವರ ದೇಹಗಳಂತೆ ಎಲ್ಲೋ ಒಂದೆಡೆ ಗಟ್ಟಿಯಾಗಿ ಕೂಡಿವೆ ಎಂಬುದು. ತನ್ನಿಂದ ತಾನೇ ನಿರ್ಮಾಣವಾದ ಅವರ ಚಿಕ್ಕ ವರ್ತುಲದಲ್ಲಿ ಲೇಖಳಿಗೆ ಸ್ಥಾನವಿಲ್ಲವೆಂಬ ಮಾತನ್ನು ಅವಳು ಅರಿಯಳು. ತನ್ನ ಹಳೆಯ ವಿಶ್ವಾಸದಿಂದ ಈ ಹೊಸ ಸಮಸ್ಯೆ ಬಗ್ಗೆ ಚರ್ಚಿಸಲು ಲೇಖ ರಘುನನ್ನು ಕರೆದುಕೊಂಡು ಮಾರನೇ ದಿನ ಮಧ್ಯಾಹ್ನ ಕಾರಿನಿಂದ ಹುಬ್ಬಳ್ಳಿಗೆ ಹೋದಳು. 10 ವರ್ಷಗಳ ಹಿಂದೆ ಮಾವ ತೀರಿಕೊಂಡಿದ್ದರಿಂದ ಈಗ ಹುಬ್ಬಳ್ಳಿಯ ಮಧ್ಯವರ್ತಿ ಮನೆ ವಾಸುದಾದನದೇ ಆಗಿದೆ. ಮಾವನ ದೊಡ್ಡ ಪ್ರಾಕ್ಟೀಸು ಅನಾಯಾಸವಾಗಿ ಅಳಿಯನಿಗೆ ಬಂದಿದೆ. ವಾಸು ರೋಹಿಣಿಯರದು ಈಗ ರಾಜರಾಣಿ ಸಂಸಾರ. ಕಾರು, ಹೊಲ, ಫ್ಲಾಟು ಇತ್ಯಾದಿ ಶ್ರೀಮಂತಿಕೆ ಎಲ್ಲ ಆಯಾಮಗಳು ಅವರ ಸಂಸಾರಕ್ಕೆ ಮೂಡಿದ್ದವು. ಅವರು ಹೊಸದಾಗಿ ಕಟ್ಟಿದ ಕೋಟೆಯಲ್ಲಿ ಲೇಖ ರಘು ಮಧ್ಯಾಹ್ನ 4ಕ್ಕೆ ಪ್ರವೇಶಿಸಿದರು. ಅಟ್ಟದ ಮೇಲಿದ್ದ ಪುಟ್ಟಣ್ಣ ದಡದಡ ಇಳಿದು ಬಂದು ಆನಂದದಿಂದ ಅವರನ್ನು ಸ್ವಾಗತಿಸಿದ.
ವಾಸುದಾದ ಮನೆಯಲ್ಲಿರಲಿಲ್ಲ. ರೋಹಿಣಿ ಹೊರಗೆ ಬರಲು 15 ನಿಮಿಷ ತೆಗೆದುಕೊಂಡಳು. ಚಹಾದ ಉಪಚಾರವಾದ ನಂತರ ಲೇಖ, ಪುಟ್ಟ, ರಘು ಊರಲ್ಲಿ ಶಾಪಿಂಗಿಗೆ ಎಂದು ಹೋಗಿ ಹೊಸ ಕಾಮತ್ ಹೋಟೆಲಿನ ಅಟ್ಟದ ಮೇಲೆ ಸ್ಪೆಷಲ್ ರೂಮಿನಲ್ಲಿ ಕೂತು ಪುಟ್ಟನ ಸಮಸ್ಯೆಯ ಬಗ್ಗೆ ಮಾತನಾಡಿದರು. ಪುಟ್ಟ, ಅತ್ಯ, ಇದು ಸ್ವಲ್ಪ ಕಠಿಣ ಕಾಣಿಸ್ಲಿಕ್ಕ ಹತ್ಯದ. ಓಡ್ ಹೋಗಿ ಲಗ್ನ ಮಾಡ್ಕೋಬೇಕಿತ್ತು, ಈಗ ಇಲ್ಲದ ತೊಡಕುಗಳು. ಅತ್ಯ, ನೀವು ಈ ವಿಷಯ ಸದ್ಯ ಏನೂ ತೆಗೆಯದೆ ಆರಾಮಾಗಿ ಒಂದೆರಡು ದಿನ ಇದ್ದು ಹೋಗಿಬಿಡ್ರಿ ಎಂದು ನುಡಿದ. ಆದರೆ ಲೇಖಳ ತಲೆಯಲ್ಲಿನ ಚಕ್ರಗಳ ಗತಿಯೇನೂ ಬದಲಾಗಲಿಲ್ಲ. ರಾತ್ರಿ ಊಟವಾದ ನಂತರ ದೊಡ್ಡ ದಿವಾನ್ ಖಾನೆಯಲ್ಲಿ ಪುಟ್ಟನನ್ನು ಬಿಟ್ಟು ಉಳಿದವರೆಲ್ಲರೂ ಹಾಯಾಗಿ ಕೂತು ಮಾತನಾಡುವಾಗ ವಾಸುದಾದನೆ ಪುಟ್ಟನ ಲಗ್ನದ ವಿಷಯ ತೆಗೆದ. ಲೇಖ, ಪುಟ್ಟು ನನ್ನ ಜೊತೆ ಪ್ರಾಕ್ಟೀಸ್ ಶುರು ಮಾಡಿದ್ದರಿಂದ ಈಗ ಎಲ್ಲ ವ್ಯವಸ್ಥಿತವಾಗಿದೆ. ಬೆಳಗಾವಿಯಲ್ಲಿ ನಿಮ್ಮ ಮನೆಯಲ್ಲಿದ್ದುದರಿಂದ ಆತನ ವಿದ್ಯಾಭ್ಯಾಸವೆಲ್ಲ ಸುಸೂತ್ರವಾಯಿತು. ನೀವು ಮಗನಿಗಿಂತ ಹೆಚ್ಚು ನೋಡಿಕೊಂಡಿರಿ. ಈಗ ಅವನ ಲಗ್ನ ಮಾಡಬೇಕಾಗಿದೆ. ಒಂದೆರಡು ಒಳ್ಳೆ ಸ್ಥಳ ಬಂದವ. ಒಂದು ಜೋಶಿ ವಕೀಲರ ಮಗಳ ಸ್ಥಳ, ಇನ್ನೊಂದು ದಾದಾ, ಪುಟ್ಟು ಇಂಥ ಅರೇಂಜ್ ಮ್ಯಾರೇಜ್ ಏನು ಮಾಡಿಕೊಳ್ಳುವುದಿಲ್ಲ ಅಂತ ಹೇಳ್ತಾನೆ. ಲೇಖ ಸಹಜವಾಗಿಯೇ ನುಡಿದಳು. ಅಂದ್ರೆ ಕಾದಂಬರಿ ಸಿನಿಮಾಗಳಲ್ಲಿಯ ಪ್ರೇಮ ಲಗ್ನ ಮಾಡಿಕೊಳ್ತಾನಂತೇನು? ಅರೆ ವಾ, ದುಷ್ಯಂತ್ ಮಹಾರಾಜ ಎಲ್ಲಿಯಾದ್ರೂ ಶಕುಂತಳನ್ನು ಹುಡುಕಿ ಇಟ್ಟಾನೇನು ಮತ್ತ ಎಂದು ವಾಸುದಾದ ನಗೆಯಾಡಿದರು. ಲೇಖಳಿಗೆ ವಿಷಯ ತೆಗೆಯಲು ಒಂದು ಅವಕಾಶ ಸಿಕ್ಕಿದೆ ಅಂತೆನಿಸುವಷ್ಟರಲ್ಲಿಯೇ ರೋಹಿಣಿ ಮಾತಿಗೆ ಶುರು ಮಾಡಿದಳು. ಅವನಿಗೆ ತೀರಾ ಯೋಗ್ಯವಾದ ಸ್ಥಳ ಅಂದ್ರ ಬೆಂಗಳೂರಿನ ಕೃಷ್ಣಮೂರ್ತಿಯವರ ಮಗಳು, ಹೌದಲ್ರಿ? ಪುಟ್ಟು ನನಗೆ ಈ ಬಗ್ಗೆ ಏನಾದರೂ ಕೇಳಿ ನೋಡಿರೇನೋ? ಲೇಖ ಕೇಳಿದಳು. ಅವನಿಗೆ ಈಗಲೇ ಯಾಕೆ ಕೇಳಬೇಕು? ಒಂದು ವರ್ಷ ಪ್ರಾಕ್ಟೀಸ್ ಮಾಡಲಿ, ಇನ್ನಿಷ್ಟು ಸ್ಥಳ ಬಂದರೂ ಬರಬಹುದು. ನಾ ಹಾಗೆ ಮಾತು ತೆಗೆದೆ ಅಂದ್ರೆ ನಮ್ಮೆಲ್ಲರ ಲಕ್ಷ್ಯ ಆ ಬಗ್ಗೆ ಇದ್ರೆ ಒಳ್ಳೆ ಹುಡುಗಿ ದೃಷ್ಟಿಗೆ ಬೀಳ್ತಾಳು ಅಂತ. ವಾಸುದಾದ ಸ್ವಲ್ಪ ಕಾಲು ತೆಗೆಯುವ ಬೇತಿಯಲ್ಲಿದ್ದ. ದಾದಾ, ಅವನಿಗೆ ಕರೆದು ಕೇಳಿರಲ್ಲ, ಲೇಖ ಚೇಷ್ಟೆ ದನಿಯಲ್ಲಿ ಸೂಚಿಸಿದಳು. ರಘು, ಪುಟ್ಟು ಎಲ್ಲಿದ್ದ ನೋಡಪ್ಪ, ವಾಸುದಾದ ಹೇಳಿದ. ಯಾಕ ಅವನೊಬ್ಬನ ಅಟ್ಟದ ಮೇಲೆ ಕೂತಾನು, ಮೈಯಾಗ ಸರಿ ಇಲ್ಲೇನ್ ಮತ್ತ? ರಘು ಅಟ್ಟದ ಮೇಲೆ ಹೋಗಿ ಬಂದ. ಅವ ಈಗ ಬರೋದಿಲ್ಲಂತ, ಆತ ನೀವು ಹೇಳೋ ಅಂಥ ಲಗ್ನ ಮಾಡಿಕೊಳ್ಳೋದಿಲ್ಲಂತ, ಸುಮ್ಮನೆ ಯಾಕ ತಲೆ ಕೆಡಿಸ್ತೀರಿ ನನ್ನದು ಎಂದು ಏನೇನೋ ಅಂದ. ರಘು ಹೇಳಿದ. ರಘು, ನಿನಗೆ ಗೊತ್ತಿರ್ಬೇಕಲ್ಲ ಪುಟ್ಟುನ ವಿಚಾರ ಪಚಾರ. ವಾಸುದಾದ ರಘುನ ಬೆನ್ನು ಹತ್ತಿದ. ಮಾಮಿ ಹೇಳಲ್ಲ ಅವನ ಪ್ರೇಮ ಪ್ರಕರಣದ ಬಗ್ಗೆ. ರಘು ತಾಳ್ಮೆ ಕಳ್ಕೊಂಡು ಕೂಗಿದ. ಪ್ರೇಮ ಪ್ರಕರಣ ಇದೇನಿದು ಭಾನಗಡಿ ನಮ್ಮನೀಗ ತಂದಿರಿ ಎಂದು ರೋಹಿಣಿ ಸಿಟ್ಟಿಗೆದ್ದಳು. ಯಾರು ಅವನಿಗೆ ಇಂಥದನ್ನೆಲ್ಲ ಮಾಡಲು ಹೇಳಿದರು? ಯಾರು ಕಲಿಸಿದ್ರು? ಯಾರು ಪುಟ ಕೊಟ್ಟರು? ರೋಹಿಣಿಯ ಧ್ವನಿಯಲ್ಲಿ ಯಾರನ್ನೋ ಯುದ್ಧಕ್ಕೆ ಕರೆಯುವ ಧಾಟಿ ಇತ್ತು. ವಾಸುದಾದ ಅವಳನ್ನು ಒತ್ತಾಯಿಸುವ ರೀತಿಯಲ್ಲಿ, ಇಲ್ ನೋಡು ರೋಹಿಣಿ, ಒಮ್ಮೆಲೆ ಹಾಗೆಲ್ಲ ಕೇಳ್ಬೇಡ. ಹುಡುಗರು ಪ್ರೇಮದಲ್ಲಿ ಬೀಳ್ತಾರ, ಅವರಿಗೆ ಯಾರು ಹೋಗಪ್ಪ ಪ್ರೇಮದಲ್ಲಿ ಬೀಳು ಅಂತ ಹೇಳೋದಿಲ್ಲ. ಪ್ರೀತಿಯಲ್ಲಿ ಹೇಳೋದು ಒಂದು ತಾರುಣ್ಯ ಸಹಜ ಕೃತಿ. ನಾ ಬಿದ್ದಿಲ್ಲೇನು, ನೀ ಬಿದ್ದಿರ್ಬೇಕು, ನೆನ್ಪ್ ಮಾಡಿ ನೋಡು. <laughs> ಆದ್ರೆ ಪ್ರೀತಿಯ ಪ್ರಶ್ನೆ ಬ್ಯಾರ, ಲಗ್ನದ ಪ್ರಶ್ನೆ ಬ್ಯಾರ, ಹೌದಿಲ್ಲ ಲೇಖ?
ದಾದಾ, ಸುಮ್ಮನೆ ನೀವೇ ಪುಟ್ಟನ್ ಕೂಡ ಎಲ್ಲ ಚರ್ಚಾ ಮಾಡ್ರಿ. ಲೇಖ ಹೆದರಿ ಒಂದು ಕಾಲು ಸ್ವಲ್ಪ ಹಿಂದೆ ಇಟ್ಟಳು. ರಘುನ ತಾಳ್ಮೆ ಮೀರಿತ್ತು. ಮಮ್ಮಿ, ನೀವು ಎಲ್ಲರೂ ಬಹಳ ಸಂಪ್ರದಾಯವಾದಿ ಮಂದಿ ಬಿಡಿರಿ. ಪುಟ್ಟುವಿಗೆ ತನ್ನ ಭವಿಷ್ಯ ರೂಪಿಸುವ ಸ್ವಾತಂತ್ರ್ಯ ಅದ, ಅದು ಅವನ ಜನ್ಮಸಿದ್ಧ ಹಕ್ಕು ಎಂದು ಭಾಷಣ ಬಿಗಿಯುವ ರೀತಿಯಲ್ಲಿ ನುಡಿದ. ನೀ ಇನ್ನು ಸಣ್ಣವಿದ್ದಿ, ತಿಳಿಯೋದಿಲ್ಲ ನಿನಗ, ಸುಮ್ಮನೆ ಕೂಡ್ರು ಎಂದು ವಾಸುದಾದ ಗದರಿಸಿದ. ಅಷ್ಟರಲ್ಲಿ ರೋಹಿಣಿ ಬುದುಂಗನೆ ಎದ್ದು ದಪ್ ದಪ್ ಎಂದು ಕಾಲಿಡುತ್ತಾ ಅಟ್ಟದ ಮೇಲೆ ಹೋದಳು. ಲೇಖ ದಾದನಿಗೆ ಮೃದುವಾಗಿ ಪಿಸು ನುಡಿದಳು. ನೋಡ್ದಾದ, ಪುಟ್ಟು ಒಬ್ಬ ಸುಂದರ ಶ್ರೀಮಂತ ಹುಡುಗಿ ಮ್ಯಾಲ ಪ್ರೀತಿ ಮಾಡ್ಯಾನ. ಯಾರದು? ಜಾಧವ ಎಂಜಿನಿಯರರ ಮಗಳು, ಬಹಳ ಚಂದದಳ, ಕಲ್ತಾಳೆ. ಅಂದ್ರ ಅಂತರ್ಜಾತಿಯ? ಛೇ ಲೇಖ, ನೀ ಮೊದಲೇ ನನ್ಗ್ಯಾಕ ಹೇಳಲಿಲ್ಲ? ವಾಸುದಾದ ಗಂಭೀರನಾದ. ಅದನ್ನ ಹೇಳಾಕ ಬಂದೀನಿ. ಈಗ ಎಷ್ಟರ ತನಕ ಹೋಗ್ಯದ ಪ್ರಕರಣ? ಕುತ್ತಿಗೆ ತನಕ. ಇನ್ನೀನ್ ಹ್ಞೂ ಅಂದ್ರ ಕೊರಳಲ್ಲಿ ಮಾಲೆ ಬಿದ್ದಂಗ. ಲೇಖಳ ಮಾತಿನಲ್ಲಿ ಉತ್ಸಾಹವಿತ್ತು. ಲೇಖ, ಇದು ಕಠಿಣ ಪ್ರಶ್ನೆ, ನನ್ನ ಕುತ್ತಿಗೆಗೆ ಕಟ್ಟಬೇಡ ಈ ಪ್ರಶ್ನೆ. ಲೇಖ, ನಮ್ಮಗನ ಪ್ರಶ್ನೆ ನಾವೇ ಬಿಡಿಸ್ತೀವಿ. ವಾಸುದಾದ ತನ್ನ ಮಾತಿನ ದಾಟಿ ಬದಲಿಸಿದ. ದಾದಾ, ಎಂಥ ಮಾತು ಮಾತಾಡ್ತೀನಿ? ಯಾಕ ಪುಟ್ಟು ನನಗೂ ಮಗನಂತೆ ಅಲ್ಲ? ಲೇಖ ಗಡಬಡಿಸಿ ನುಡಿದಳು. ಮಗನಂತೆ ಹೌದು, ಆದ್ರೆ ಆತ ತನ್ನ ರೋಹಿಣಿಯ ಮಗ, ಮರಿಬೇಡ. ಅಂದ್ರೆ ಅವಳು ಬಂದಳೀಗ, ಬಾಯಿ ಮುಚ್ಚಿ ಕೂಡ್ರು ಎಂದು ವಾಸುದಾದ ಜಿನ್ನೆಯತ್ತ ದೃಷ್ಟಿ ಹೊರಳಿಸಿದ. ರೋಹಿಣಿ ದಡದಡ ಎಂದು ಮೆಟ್ಟಲಿಳಿದು ಬಂದವಳೇ ಸೋಫಾದಲ್ಲಿ ದೊಪ್ಪನೆ ಕುಸಿದಳು. ಏನಾಯ್ತು ರೋಹಿಣಿ ಎಂದು ವಾಸುದಾದ ಅತ್ಯಂತ ಪ್ರೀತಿಯಿಂದ ನುಡಿದು ಅವಳ ಹತ್ತಿರ ಸೋಫಾದಲ್ಲಿ ಕೂತು ಅವಳನ್ನು ಒಂದು ಕೈಯಿಂದ ಅಪ್ಪಿಕೊಂಡ. ಏನಂತಾನೆ ನಿನ್ನ ಮಗ? ನನ್ ಮಗ ಅಲ್ಲವ, ಅವಳ ಮಗ ಅವ ಎಂದು ರೋಹಿಣಿ ಕೂಗಿದಳು. ಆತ ಬ್ಯಾರೆ ಜಾತಿ ಹುಡುಗನ ಲಗ್ನ ಆಗ್ತಾನಂತ. ಎಲ್ಲ ಅತ್ಯಾಗ ಕೇಳ್ರಿ ಅಂತಾನ. ಅತ್ಯಾನ ಹತ್ತಿರದವಳು, ನಾವೇ ದೂರಿನವರು. ನೋಡ್ರಿ, ಇದೆಲ್ಲ ನೀವೇ ಮಾಡಿದವರು. ನೀವೇ ಅವನಿಗೆ ಶಿಕ್ಷಣ ಕೊಡಿಸಲಿಕ್ಕೆ ಹೋಗಿ ನನಗ ಶಿಕ್ಷಾ ಕೊಟ್ಟಿರಿ ಎಂದು ರೋಹಿಣಿ ಬಿಕ್ಕುತ್ತಾ ಅಳತೊಡಗಿದಳು. ವಾಸುದಾದ ಅವಳನ್ನು ಇನ್ನಷ್ಟು ಹತ್ತಿರ ಎಳೆದುಕೊಂಡು ಏನೇನೋ ಪಿಸುನುಡಿಯುತ್ತಾ ರಮಿಸತೊಡಗಿದ. ಅವ್ರನ್ನೆಲ್ಲ ಈಗಿಂದೀಗ ಬೆಳಗಾಂಗೆ ಕಳಿಸಿಕೊಡ್ರಿ ಎಂದು ರೋಹಿಣಿ ಭಾಮ್ ಎಂದು ಅಳತೊಡಗಿದಳು. ಹೋಗ ಮುಂದ ಪುಟ್ಟುನ ಕರ್ಕೊಂಡು ಹೋಗ ಕೇಳ್ರಿ, ಬೇಕಾದ್ರ ನೀವು ಹೋಗ್ರಿ ಎಂದು ರೋಹಿಣಿ ಗಂಡನನ್ನು ನೂಕಿದಳು. ಏಳೀಗ ಸ್ವಲ್ಪ ಮಲ್ಕೊ ನಡಿ, ಮಾತು ಬಂದ್ ಮಾಡು ಎಂದು ವಾಸುದಾದ ಜಬರ್ದಸ್ತಿಂದ ರೋಹಿಣಿಯನ್ನು ಎಬ್ಬಿಸಿ ಅವಳನ್ನು ರಮಿಸುತ್ತಾ ಎಳೆದುಕೊಂಡು ತಮ್ಮ ಬೆಡ್ರೂಮ್ಗೆ ಕರೆದೊಯ್ದ. ಅದೇ ರಾತ್ರಿ ಲೇಖಾ ರಘು ಕಾರಿನಿಂದ ಬೆಳಗಾಂಗೆ ಹೋಗಿಬಿಟ್ಟರು. ಮಾರನೇ ದಿನ ಸಂಜೆ ಪುಟ್ಟನು ಬೆಳಗಾಂಗೆ ಬಂದ. ಲೇಖಾ ಸಂಪೂರ್ಣ ಅಪಮಾನಿತಳಾಗಿ ಬಂದಿದ್ದಳು. ಡಾಕ್ಟರ್ ರಮೇಶ್ ಅವಳ ಉದ್ವಿಗ್ನ ಮನಸ್ಸನ್ನು ಶಾಂತಗೊಳಿಸಲು ನಿದ್ದೆ ಇಂಜೆಕ್ಷನ್ ಕೊಡಬೇಕಾಯಿತು. ಜಗಳಾಡಿ ತಾನಿನ್ನು ಮನೆಯಲ್ಲಿ ಕಾಲಿಡುವುದಿಲ್ಲ ಎಂದು ಹೇಳಿ ಬಂದಿದ್ದರಿಂದ ಲೇಖಳ ಮನಸ್ಸು ಸ್ವಲ್ಪ ಸ್ಥೀಮಿತಕ್ಕೆ ಬಂದಿತ್ತು. ರಘು ಮಾತ್ರ ಪುಟ್ಟುನನ್ನು ಇನ್ನೂ ಕ್ಷಮಿಸಿರಲಿಲ್ಲ. ಅತ್ಯ, ನಿಮ್ಮ ಮನಸ್ಸಿಗೆ ಬಹಳ ನೋವಾಯಿತು ನನ್ನ ದೆಸೆಯಿಂದ. ಇನ್ನು ನನ್ನ ಸಮಸ್ಯೆ ನಾನೇ ಬಗೆಹರಿಸ್ತೀನಿ ಎಂದ ಪುಟ್ಟು. ಡಾಕ್ಟರ್ ಕೇಳಿದರು, ಪುಟ್ಟು, ಇಲ್ ನೋಡು, ನಿನ್ನ ಈ ಲಗ್ನಕ್ಕ ಅವರ ವಿರೋಧ ಅದ ಹೌದಲ್ಲೋ? ಇನ್ನು ಅವರನ್ನು ಬಿಟ್ಟುಬಿಡು, ನಿನ್ ಲಗ್ನ ನಾವೇ ಮಾಡ್ಬಿಡ್ತೀವಿ, ರಿಜಿಸ್ಟರ್ ಲಗ್ನ.
ನಂತರ ಜಾಧವ ಸಾಹೇಬರ ಒಂದು ಭರ್ಜರಿ ರಿಸೆಪ್ಷನ್ ಕೊಟ್ಟು ಬಿಡಲಿ. ಅವರು ಅಲ್ಲೇ ಕೊಡ್ರಲಿ ಹುಬ್ಬಳ್ಳಿಯೊಳಗೆ. ಅವರಿಗೆ ಇದನ್ನೊಮ್ಮೆ ಮುಗಿಸುವುದಿತ್ತು. ವಾಸುದಾದ ಒಮ್ಮೆ ಇಲ್ಲಿ ಬಂದರೆ ಎಲ್ಲ ಸರಿ ಹೋಗ್ತದ ಅಂತ ನನಗೇನೋ ಅನಿಸ್ತದ. ಲೇಖಳ ನಿರ್ವಿಣ್ಣ ಮಾತು. ಲೇಖ, ಇದು ಶೀತಲ ಯುದ್ಧ ನಡೆದದ, ಆತ ಬರೋದಿಲ್ಲ, ಬರೆದಿಟ್ಟುಕೋ. ಡಾಕ್ಟರ್ ರಮೇಶ್ ಪ್ರವಾದಿಯಂತೆ ನುಡಿದರು. ಲೇಖ ಶೂನ್ಯ ಮನಸ್ಸಿನಿಂದ ಗಂಡನಂತ ನೋಡಿ ನಿಟ್ಟುಸಿರು ಬಿಟ್ಟಳು. ಲೇಖಳ ವೇದನೆ ಡಾಕ್ಟರ್ಗೆ ಗೊತ್ತಾಗಲಿಲ್ಲ. ಡಾಕ್ಟರರು ತಮ್ಮ ವಿಶ್ಲೇಷಣೆ ನಡೆಸಿದರು. ಲೇಖ, ನೀನು ಸುಶಿಕ್ಷಿತಳಿದ್ದು ಸಾಕಷ್ಟು ಸಾಹಿತ್ಯ ಓದಿಕೊಂಡಿದ್ದೀಯಾ. ನಮ್ಮ ಮನೆಯಲ್ಲಿ ನಡೆಯುವ ಸ್ನೇಹಿತರ ಚರ್ಚೆಗಳನ್ನು ಕಿವಿ ತೆರೆದು ಕೇಳಿಸಿಕೊಂಡಿದ್ದೀಯಾ. ನನ್ನೊಡನೆ ಇಷ್ಟು ವರ್ಷ ಜೀವನ ಮಾಡಿದ್ದೀಯಾ. ಆದ್ರಿಂದ ನಿನ್ನಲ್ಲಿ ಆಧುನಿಕ ಪುರೋಗಾಮಿ ಮೌಲ್ಯಗಳಿವೆ. ನಿನ್ನ ಅಣ್ಣ ಸಾಂಪ್ರದಾಯಿಕ ರೀತಿಯಲ್ಲಿ ಲಗ್ನವಾಗಿ ಹಳೆ ಜೀವನ ಕ್ರಮವನ್ನೇ ಅನುಸರಿಸುತ್ತಾ ಹೋಗುವ ಬೂರ್ಜ್ವಾ ಅಲ್ಲವೇ? ಅವನ ಹಳೆ ಮೌಲ್ಯಗಳು ನಿನಗೆ, ನಮಗೆ, ಪುಟ್ಟುಗೆ ಹೇಗೆ ಒಪ್ಪಿಗೆಯಾದವು? ಲೇಖ, ಇದು ಮೌಲ್ಯಗಳ ಘರ್ಷಣೆ ಮತ್ತು ಈ ಘರ್ಷಣೆ ಅನಿವಾರ್ಯವಾದದ್ದು. ಆದ್ದರಿಂದ ನೀನು ಕೆಟ್ಟೆನಿಸಿಕೊಳ್ಳೋ ಕಾರಣವಿಲ್ಲ. ನಿನ್ನ ಅಣ್ಣ ಅತ್ತಿಗೆಯರನ್ನು ಪರಿವರ್ತನೆಗೊಳಿಸಲಾರಿ. ನೀ ಅಲ್ಲೇ ತಪ್ಪಾತು ನಿನ್ನದು. ನನಗೆ ಗೊತ್ತಿತ್ತು, ಅದಕ್ಕೆ ನಾನು ಬರಲಿಲ್ಲ. ನೀವು ಬರಬೇಕಿತ್ತು ನಮ್ ಕೂಡ ಅಂದ್ರ ಪರಿಸ್ಥಿತಿ ಬ್ಯಾರನೇ ಆಗ್ತಿತ್ತು. ಪುಟ್ಟು, ಇಲ್ನೋಡೀಗ ಆದದ್ದಾಯಿತು. ನಾವು ಅವರ ಕಾಳಜಿ ಮಾಡದೆ ನಿನ್ನ ಲಗ್ನ ಮಾಡಿಬಿಡೋಣ. ಮುಂದೆ ಅವರೇ ತಮ್ಮ ಮಗನನ್ನು ಸೊಸೆಯನ್ನು ಸ್ವಾಗತಿಸ್ತಾರಾ ನೋಡು. ಇದೊಂದೇ ನಿನಗ ಅಂದ್ರ ನಮಗ ಉಳಿದ ಮಾರ್ಗ. ಇಲ್ಲದಿದ್ದರೆ ಪುಟ್ಟು, ನಿನಗೆ ನಿನ್ನ ಅಪ್ಪ ಅವ್ವ ಬೇಕಂದ್ರೆ ಹುಬ್ಬಳ್ಳಿಗೆ ಹೋಗಿ ಸತ್ಯಾಗ್ರಹ ಮಾಡು. ಪ್ರೇಮಲತನ್ನು ಕೇಳಿ ನೋಡುವೆ. ಪುಟ್ಟು ಈ ಪ್ರಕರಣದಲ್ಲಿ ಇನ್ನೊಂದು ಮಹತ್ವದ ಶಕ್ತಿ ಇದೆ ಎಂಬುದನ್ನು ನೆನಪು ಮಾಡಿಕೊಟ್ಟ. ಎಲ್ಲರೂ ಸುಮ್ಮನಾದರು. ಲೇಖಳ ಮನಸ್ಸಿನಲ್ಲಿಯ ತುಮುಲ ಮಾತ್ರ ನಿಲ್ಲಲೇ ಇಲ್ಲ. 8 ದಿನ ಪುಟ್ಟು ಬೆಳಗಾವಿಯಿಂದ ಮಾಯವಾದ. ರಘು ಹೇಳಿದ, ಮಮ್ಮಿ, ನೀ ಏನು ಪುಟ್ಟನ್ ಕಾಳಜಿ ಮಾಡಬೇಡ, ಆತ ನಿನಗಿಂತ ಹೆಚ್ಚು ಪ್ರಾಕ್ಟಿಕಲ್ ಇದ್ದಾನ. 8 ದಿನಗಳ ನಂತರ ಪುಟ್ಟು ಮರಳಿದ್ದು ಹುಬ್ಬಳ್ಳಿಯಿಂದ. ಲೇಖ ಕೇಳಿದಳು, ಎಲ್ಲಾದರೂ ಹೋಗಿ ನೀವಿಬ್ಬರು ಲಗ್ನ ಮಾಡಿಕೊಂಡಿರಿ ಅಂತ ನಾನು ತಿಳಿದಿದ್ದಿ. ನಿಮ್ಮೆಲ್ಲರನ್ನು ಬಿಟ್ಟು ನಾ ಹ್ಯಾಂಗ ಲಗ್ನ ಹಾಕ್ತೀನಿ? ಅತ್ಯ, ಅಪ್ಪ ಅವ್ವ ಅಲ್ಪ ಸ್ವಲ್ಪ ಒಪ್ಪಿಕೊಂಡಂತೆ ಆಗ್ಯದ. ನಿನ್ ಬಾಯಾಗ ಸಕ್ಕರೆ ಬೀಳ್ಲಿ. ಜಾಧವ ಸಾಹೇಬರಿಗೆ ಪ್ರೇಮಲತನನ್ನು ಕರೆದುಕೊಂಡು ಬರಲು ಹೇಳಿದ್ದಾರೆ. ಹಾಗಾದ್ರೆ ಬೇಗ ಹೋಗಿ ಬರೋಣಂತೆ. ಲೇಖ ಒಮ್ಮೆಲೆ ಉತ್ಸಾಹಿತಳಾದಳು. ಅತ್ಯ, ಅವರ ಒಂದು ಕರಾರೆಂದ್ರೆ. ಪುಟ್ಟು ತಡವರಿಸಿದ. ಏನದು? ನೀವು ಬರಬಾರದಂತೆ. ಯಾಕಂತೆ? ಲೇಖ ದಿಗ್ಮೂಢಳಾದಳು. ನೀನೇ ಇದಕ್ಕೆಲ್ಲ ಕಾರಣವೆಂದು ಅವರಿಬ್ಬರ ಗಟ್ಟಿ ಮತ. ನನ್ನನ್ನು ಅವರಿಂದ ದೂರವಿಡಲು ನೀನು ಈ ಸಂಚು ಹೂಡಿದೆಯಂತೆ ಎಂದು ಅವ್ವ ಏನೇನೋ ಅಂದಳು. ದಾದಾ ಏನಂದರು? ನೀನು ಅವರ ವಿಶ್ವಾಸಘಾತ ಮಾಡಿದಿ ಅಂತ ಅಂತಾರೆ. ನಾನೆಷ್ಟು ಹೇಳಿದರೂ ನಿನಗೆ ನನ್ನ ಪ್ರಕರಣ ಗೊತ್ತೇ ಇರಲಿಲ್ಲ ಎಂದು ಆಣೆ ಮಾಡಿ ಹೇಳಿದರೂ ಅವರಿಗೆ ಅದರಲ್ಲಿ ವಿಶ್ವಾಸವಿಲ್ಲ. ನಿಮ್ಮ ನೈತಿಕ ಬೆಂಬಲ ಇರದಿದ್ದರೆ ನಾನು ಮುಂದೆ ಹೋಗೋದು ಶಕ್ಯವೇ ಇರಲಿಲ್ಲ ಅಂತ ಅಪ್ಪನ ವಾದ.
ಪುಟ್ಟು ಹೇಳಬಾರದೆಂದು ಮನಸ್ಸಿನಲ್ಲಿ ಮಾಡಿಟ್ಟ ಮಾತುಗಳನ್ನು ಅಲ್ಪ ಸ್ವಲ್ಪ ಹೇಳೇ ಬಿಟ್ಟ. ಅಂದ್ರೆ ನಾನೇ ಖಳನಾಯಕಿ ಆದೇನಲ್ಲ? ಲೇಖಳ ಕಣ್ಣಲ್ಲಿ ನೀರು ತುಂಬಿದವು. ನಾನೇ ಗುನ್ನೆಗಾರ್ತಿ ಎಂದು ವಿಷಾದದಿಂದ ನಕ್ಕಳು. ಪುಟ್ಟು ಅತ್ತೆಯನ್ನು ಪರಿಪರಿಯಾಗಿ ರಮಿಸಿ ಹುರುಪಿನಿಂದ ತನ್ನ ಸ್ನೇಹಿತರಿಗೆ ತನ್ನ ವಿಕ್ರಮದ ಬಗ್ಗೆ ಮಾಹಿತಿ ಕೊಡಲು ಹೊರಗೆ ಓಡಿದ. ರಾತ್ರಿ ಮನೆಗೆ ಮರಳಿದ ನಂತರ ಡಾಕ್ಟರ್ಗೆ ವಿಷಯ ತಿಳಿದು ತುಂಬಾ ಆನಂದವಾಯಿತು. ಅಂತೂ ಜಾಧವ ಸಾಹೇಬರನ್ನು ಕರೆದಿದ್ದಾರೆ ಎಂದ ಮೇಲೆ ನಾವು ಗೆದ್ದಂತಾಯಿತು ಲೇಖ. ಹಿಪ್ ಹಿಪ್ ಹುರ್ರೇ! ಸತ್ಯಾಗ್ರಹದ ಯುಕ್ತಿ ಸಫಲವಾಯಿತೆನ್ನಬೇಕು. ನಿಮ್ ತಲೆ ಎಂದು ಸಿಡಿದು ನಿಂತಳು ಲೇಖ. ನನ್ನ ಅತ್ತಿಗೆ ನನ್ನ ಮೇಲೆ ವಿಷ ಕಾರಿದ್ದಾಳೆ, ವಿಷ. ಮತ್ತೆ ನನ್ನ ಅಣ್ಣ, ನನ್ನ ದಾದ ನನ್ನನ್ನು ಅಕ್ಷರಶಃ ಗಲ್ಲಿಗೇರಿಸುತ್ತಾ ಇದ್ದಾನೆ. ಲೇಖ ಲೇಖ, ನಿನ್ನದು ಅತಿಶಯೋಕ್ತಿ. ಸಾಹಿತ್ಯದ ವಿದ್ಯಾರ್ಥಿಯಲ್ಲ, ಕಾವ್ಯದ ಮಾತು ಬೇಡ. ನಮ್ಮ್ಯಾಲ ಸ್ವಲ್ಪ ತಪ್ಪು ಹೊರಿಸುವವರೇ ಅವರು. ಅದ್ರಿಂದ ಅವರ ಮನಸ್ಸಿಗೆ ಸಮಾಧಾನ ಆಗ್ತಿದೆ. ಆಗ್ಲಿ, ಬೇಕಾದ್ರೆ ಎಲ್ಲ ತಪ್ಪನ್ನು ನಾನೇ ಹೊರುತ್ತೀನಿ. ಡಾಕ್ಟರ್ ರಮೇಶ್ ಲೇಖಳ ಉದ್ವಿಗ್ನತೆಯನ್ನು ಶಾಂತ ಮಾಡಲು ಪ್ರಯತ್ನಿಸಿದರು. ನನ್ನ ಇಡೀ ಜೀವನಕ್ಕೆ ಬೆಂಕಿ ಹಚ್ಚಿದ್ದಾನೆ ಈ ಅಣ್ಣ. ನಾ ಇವನ ಮಗನನ್ನು ಇಟ್ಟುಕೊಂಡು. ಲೇಖ ಬಿಕ್ಕತೊಡಗಿದಳು. ಹುಚ್ಚಿ, ಇದು ಮೌಲ್ಯಗಳ ಘರ್ಷಣೆ ಅಂತ ಹೇಳಲಿಲ್ಲವೇ? ಆತ ತಾನು ಹೇಳಿದಂತೆ ನೀನು ಕೇಳಬೇಕು, ತಾನು ಹೇಳಿದಂತೆ ಮಗ ಕೇಳಬೇಕು ಎಂದು ತಿಳಿಕೊಳ್ಳುವ ಸರಂಜಾಯಿ ಶಾಯಿ ಮೌಲ್ಯಗಳಿದ್ದ ಮನುಷ್ಯ. ನೀನು, ನಾನು ರಾಕ್ಷಸಿ. ರಮೇಶ ಅವಳ ಕಾವ್ಯ ಕೇಳಿ ನಕ್ಕ. ನಗ್ರಿ ನಗ್ರಿ, ನಿಮಗೂ ಅದೇ ಬೇಕಿತ್ತು, ಅಣ್ಣ ತಂಗಿಯರ ನಡುವೆ ಕಂದಕ. ರಮೇಶ್ ಇನ್ನಷ್ಟು ನಗತೊಡಗಿದ. ಹೌದು, ನಾನು ಆಪರೇಷನ್ ಮಾಡಿ ಇಬ್ಬರ ನಡುವಿನ ಗಂಟನ್ನು ಕರಕರ ಕೊರೆದು ಬಿಟ್ಟೆನಲ್ಲ. <laughs> ರಮೇಶ್ ಹೋಗಿ ಲೇಖಾಳನ್ನು ಗಟ್ಟಿಯಾಗಿ ಹಿಡಿದು ಗದಗದ ಅಲುಗಾಡಿಸಿದ. ಅವಳಿಗೆ ಭಾವಾತಿರೇಕದಿಂದ ಏನಾದರೂ ಆಘಾತವಾದೀತೆಂಬ ಹೆದರಿಕೆ ಆತನಿಗೆ. ಲೇಖ ಲೇಖ, ನೀನ್ಯಾಕೆ ಇಷ್ಟು ಮನಸ್ಸಿಗೆ ಹಚ್ಚಿಕೊಳ್ತಾ ಇದ್ದಿ? ಪುಟ್ಟನ ಲಗ್ನ ಆಗ್ತದ, ನಾವು ಗೆದ್ದಿದ್ದೇವೆ, ಅವರು ಸೋತಿದ್ದಾರೆ. ನಿನ್ನ ಅತ್ತಿಗೆ ಗೆದ್ದಳು, ನೀನು ಸೋತಿ ಅಂತ ತಿಳ್ಕೊಳ್ತಾ ಇದ್ದೀಯಾ? ಲೇಖ, ಸ್ವಲ್ಪ ತಿಳಿದು ನೋಡು, ಕಣ್ ತೆರೆದು ನೋಡು ಎಂದು ಡಾಕ್ಟರರು ಲೇಖಳನ್ನು ತಮ್ಮ ತೊಡೆಯ ಮೇಲೆ ಮಲಗಿಸಿಕೊಂಡರು. ನೀವು ನನ್ನ ಹೃದಯವನ್ನು ಹಿಂಡ್ತಾ ಇದ್ದೀರಿ ಎಂದು ಲೇಖ ದನಿ ತೆಗೆದು ಅಳುತ್ತಾ ಡಾಕ್ಟರರ ಎದೆಯಲ್ಲಿ ಮುಖವನ್ನು ಹುಗಿದಿಟ್ಟಳು. ಪುಟ್ಟು ಉರ್ಫ್ ಪ್ರವೀಣ ಹಾಗೂ ಪ್ರೇಮಲತಾ ಅವರ ಲಗ್ನ ಭರ್ಜರಿಯಾಗಿಯೇ ಬೆಳಗಾವಿಯಲ್ಲಿ ನಡೆಯಿತು. ಜಾಧವ ಸಾಹೇಬರು ಹಣವನ್ನು ನೀರಿನಂತೆ ಹರಿಸಿದರು. ಆಗ ಲೇಖಾ ರಮೇಶ್ ರವರು ತಮ್ಮ ಲಗ್ನವಾದಾಗ ಹೋಗಬೇಕೆಂದಿದ್ದ, ಆದರೆ ಹೋಗಲಿಕ್ಕಾಗದ ಹನಿಮೂನಿಗೆ ಸಿಮ್ಲಾಕ್ಕೆ ಹೋಗಿದ್ದರು. ಇಲ್ಲಿಗೆ ಡಾಕ್ಟರ್ ಶಾಂತಿನಾಥ ದೇಸಾಯಿರವರು ಬರೆದ ಲಗ್ನ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ಇದ್ದಲ್ಲಿ ಸಂಪರ್ಕಿಸಿ Kathagucca.